ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಕ್ಟೋಬರ್ ಮೂರನೇ ತಾರೀಕಿನಿಂದ ಶಕ್ತಿಯನ್ನ ಆರಾಧಿಸುವ ನವರಾತ್ರಿ ಉತ್ಸವ ಆರಂಭವಾಗ್ತಿದೆ. ಶಾರದೀಯ ನವರಾತ್ರಿಯ ಒಂಬತ್ತು ದಿನಗಳು ದುರ್ಗಾ ದೇವಿಯ ಪೂಜೆ ಮತ್ತು ಆಚರಣೆಗಳನ್ನು ಮಾಡಲಾಗತ್ತೆ. ನವರಾತ್ರಿಯ ಮೊದಲ ದಿನದ ಘಟಸ್ಥಾಪನೆಯಷ್ಟೇ ಮಹತ್ವ ಅಖಂಡ ಜ್ಯೋತಿಗೂ ಇದೆ. ನವರಾತ್ರಿಯಲ್ಲಿ ಅನೇಕ ಜನರು ತಮ್ಮ ತಮ್ಮ ಮನೆಗಳಲ್ಲೇ ಅಖಂಡ ಜ್ಯೋತಿಯನ್ನ ಬೆಳಗಿಸ್ತಾರೆ. ಅಷ್ಟಕ್ಕೂ ಅಖಂಡ ಜ್ಯೋತಿ ಅಂದ್ರೇನು? ಅಖಂಡ ಜ್ಯೋತಿಯನ್ನ ಬೆಳಗಿಸುವುದರ ಮಹತ್ವ ಎಂಥದ್ದು? ಅಖಂಡ ಜ್ಯೋತಿ ಬೆಳಗಿಸುವುದರ ಸರಿಯಾದ ವಿಧಾನ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜಗತ್ತಿನ ನಿತ್ಯ ಜೀವನದ ಪಥದಲ್ಲಿ ದೀಪ ಎಂದಾಕ್ಷಣ ಮನಸ್ಸಿನಲ್ಲಿ ಒಂದು ಬೆಳಕಿನ ಸಂಚಲನ ಉಂಟಾಗತ್ತೆ. ಯಾಕಂದ್ರೆ ಅದರಲ್ಲಿರುವ ಪೂಜ್ಯ ಭಾವನೆಯೂ ಹೌದು. ಹಾಗೆಯೇ ದೀಪವೆನ್ನುವುದು ಅಂಧಕಾರವನ್ನ ದೂರೀಕರಿಸುವ ವಾತಾವರಣದೊಂದಿಗೆ ಬಹಿರಂಗದೊಂದಿಗೆ ಅಂತರಂಗವನ್ನು ಬೆಳಗಿಸುತ್ತೆ. ಮನೆಗಳಲ್ಲಿ ಸ್ವಾಭಾವಿಕವಾಗಿ ಬೆಳಗ್ಗೆ ಅಥವಾ ರಾತ್ರಿ ದೇವತಾ ಸಾನ್ನಿಧ್ಯದಲ್ಲಿ ದೀಪ ಬೆಳಗುವ ಪದ್ಧತಿ ಇದೆ. ಕೆಲವು ಸಾಂಪ್ರದಾಯಿಕ ಮನೆಗಳಲ್ಲಿ ಎರಡು ಸಮಯದಲ್ಲೂ ದೀಪ ಉರಿಸುವ ಕ್ರಮ ಇದೆ. ಇನ್ನು ಹೆಚ್ಚಿನ ಧಾರ್ಮಿಕ ನಿಯಮಗಳಿರುವ ಕಡೆಗಳಲ್ಲಿ ನಂದಾದೀಪವೇ ಇರುತ್ತೆ. ನಂದಾದೀಪವೆಂದರೆ ನಂದದೇ ಇರುವ ದೀಪ ಎಂದರ್ಥ, ಅಥವಾ ನಿರಂತರ ಬೆಳಗುತ್ತಿರುವ ದೀಪ ಎಂದರ್ಥ. ಇದನ್ನ ಅಖಂಡ ಜ್ಯೋತಿ ಅಂತಲೂ ಕರೀತಾರೆ. ಇದು ಬೆಳಗೋದ್ರಿಂದ ಆನಂದವನ್ನು ವೃದ್ಧಿಸುವ ಕಾರ್ಯ ಮಾಡುತ್ತೆ ಆ ದೀಪ ಎಂದು ಹೇಳಬಹುದು. ದೀಪ ಸಾಕ್ಷ್ಯಭೂತವಾದ ಸ್ಥಾನವನ್ನ ಶಾಸ್ತ್ರಗಳು ನೀಡಿವೆ. ಭೋ ದೀಪ ದೇವ ರೂಪಃ ತ್ವಂ ಕರ್ಮ ಸಾಕ್ಷಿಹ್ಯ ವಿಘ್ನಕೃತ್ ಎನ್ನುತ್ತೆ. ಅಂದ್ರೆ ಎಲೈ ದೀಪವೇ, ನೀನು ಸಾಕ್ಷಾತ್ ದೇವರೂಪವೇ ಆಗಿರುವೆ. ನೀನು ನನ್ನಿಂದ ಮಾಡಲ್ಪಡುವ ಧರ್ಮ ಕಾರ್ಯಕ್ಕೆ ಸಾಕ್ಷಿಯಾಗಿ ವಿಘ್ನ ಬಾರದಂತೆ ನೋಡಿಕೊಳ್ಳಬೇಕು ಎಂದು ಈ ಮಾತಿನಿಂದಲೇ ತಿಳಿಯುತ್ತೆ ದೀಪದ ಮಹತ್ವ. ಇಂತಹ ಅಮೋಘ ಚೈತನ್ಯವಿರುವ ದೀಪ ಶುಭಾಶುಭ ಕಾರ್ಯಗಳಲ್ಲಿ ಬೇಕೇ ಬೇಕು. ದೀಪಕ್ಕೆ ಮೂರು ರೀತಿಯ ಸಾಮಗ್ರಿಯನ್ನ ಹಾಕಿ ಬೆಳಗಿಸಬಹುದು. ಮೊದಲನೆಯದ್ದು ತುಪ್ಪ ದೀಪ. ತುಪ್ಪದಿಂದ ದೀಪವನ್ನ ಬೆಳಗಿ ಅದರ ದರ್ಶನವನ್ನ ಮಾಡಿದರೆ ಅತ್ಯುತ್ತಮ ಫಲ. ಎರಡನೆಯದ್ದು ತೈಲ ದೀಪ, ಅಂದರೆ ತಿಲದಿಂದ ಮಾಡಿದ ಎಣ್ಣೆಯಿಂದ ಉರಿಸಲ್ಪಟ್ಟ ದೀಪ ಎಂದರ್ಥ, ಅರ್ಥಾತ್ ಎಳ್ಳೆಣ್ಣೆ ದೀಪ. ಇದರಿಂದ ಉತ್ತಮ ಫಲ ಸಿಗುತ್ತೆ. ಮೂರನೆಯದ್ದು ಎಣ್ಣೆ ದೀಪ. ಇಲ್ಲಿ ತೆಂಗಿನಕಾಯಿ ಎಣ್ಣೆ ಅಥವಾ ನಾವು ಆಹಾರಕ್ಕಾಗಿ ಬಳಸುವ ಎಣ್ಣೆಯಿಂದ ದೀಪ ಬೆಳಗಿಸಬೇಕು. ಇದಕ್ಕೆ ಮಧ್ಯಮ ಫಲ. ಈ ಮೂರು ವಿಧಾನಕ್ಕೆ ವಾಸ್ತುಶಾಸ್ತ್ರದಲ್ಲಿ ಮಹತ್ತರವಾದ ಸ್ಥಾನವಿದೆ ಮತ್ತು ಆಯಾ ಫಲವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಂತಹ ದೀಪವನ್ನ ಸಾಧ್ಯವಾದಲ್ಲಿ ಪೂರ್ಣ ನವರಾತ್ರಿಯಲ್ಲಿ ಮೊದಲ ದಿನದಿಂದ ಆರಂಭಿಸಿ ಕೊನೆಯ ದಿನದವರೆಗೂ ವಿಚ್ಛಿತ್ತಿ ಇಲ್ಲದೆ ಬೆಳಗುವಂತೆ ಮಾಡಿದರೆ ಜ್ಯೋತಿ ಸ್ವರೂಪಳಾದ ಜಾತಾವೇದ ದುರ್ಗಳು ನಮಗೊದಗುವ ದುರ್ಗತಿಗಳನ್ನ ನಾಶ ಮಾಡಿ ಮಂಗಳವನ್ನುಂಟು ಮಾಡ್ತಾಳೆ. ಯಾರಿಗೆ ದರಿದ್ರತನ ನಾಶವಾಗಿ ಯಶಸ್ಸು ಸಿಗುವ ಬಯಕೆ ಇದೆಯೋ ಅವರುಗಳು ನವರಾತ್ರಿಯಲ್ಲಿ ನಂದಾದೀಪ ವ್ರತ ಮಾಡಿದರೆ ಉತ್ತಮ.
ಅಂದ್ರೆ ಪೂರ್ಣ ನವರಾತ್ರಿಯಲ್ಲಿ ದೀಪ ನಂದದಂತೆ ಸಂಕಲ್ಪಿಸಿ ತಮ್ಮ ಮನೆಯಲ್ಲೋ ಅಥವಾ ತಮ್ಮ ಪರವಾಗಿ ದೇವಾಲಯದಲ್ಲೋ ಸದಾ ಉರಿಯುವಂತೆ ಮಾಡಿರಿ. ಅಂಥವರಿಗೆ ಕಾರ್ಯಜಯ ನಿಶ್ಚಿತವಾಗ್ಲೂ ಸಿಗುತ್ತೆ. ಅಖಂಡ ದೀಪ ಕಂದೇವ್ಯಾಹ ಪ್ರಿಯತೆ ನವರಾತ್ರಕಂ ಉಜ್ವಾಲಯೇ ಅಹೋರಾತ್ರಂ ಏಕಚಿತ್ತೋಧೃತ ವ್ರತಃ. ಈ ಮಂತ್ರವನ್ನ ಹೇಳಿ ದೀಪವನ್ನ ಮೊದಲ ನವರಾತ್ರಿಯಂದು ಬೆಳಗಿಸಬೇಕು. ಹಾಗೆಯೇ ಒಂಬತ್ತು ದಿನವೂ ಉರಿಯುವಂತೆ ಗಮನಿಸಬೇಕು. ಹೇಗೆ ಸೂರ್ಯನ ಬೆಳಕು ಜಗತ್ತಿನ ಅಂಧಕಾರವನ್ನ ನಾಶ ಮಾಡುತ್ತದೋ ಅದೇ ರೀತಿ ದೇವಿಯ ಮುಂದೆ ಬೆಳಗಿದ ಜ್ಯೋತಿಯಿಂದ ನಮ್ಮ ಅಂತರಂಗ ಬೆಳಗಿ ಶುಭವೇ ಆಗತ್ತೆ. ಸ್ನೇಹಿತರೆ, ಅಖಂಡ ಜ್ಯೋತಿಯನ್ನ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಉರಿಸಬೇಕೆಂಬ ನಿಯಮವಿದೆ. ಅಖಂಡ ಜ್ಯೋತಿಯನ್ನ ಬೆಳಗುವುದು ಎಂದರೆ ದುರ್ಗೆಯ ಆರಾಧನೆಗೆ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುವುದು ಎಂದರ್ಥ. ಅಖಂಡ ಜ್ಯೋತಿಯನ್ನ ಬೆಳಗಿಸೋದ್ರಿಂದ ಹಲವಾರು ಪ್ರಯೋಜನಗಳಿದ್ದರೂ ಕೂಡ ಇದು ಕೇವಲ ಕಠಿಣ ನಿಯಮಗಳನ್ನು ಹೊಂದಿದೆ. ಇವುಗಳನ್ನು ಅನುಸರಿಸದಿದ್ದರೆ ದೇವಿಯು ಸಂತುಷ್ಟಳಾಗುವುದಿಲ್ಲ ಎಂಬ ನಂಬಿಕೆ ಇದೆ. ಅಖಂಡ ಜ್ಯೋತಿಯನ್ನ ಬೆಳಗುವುದರಿಂದ ಆಗುವಂತಹ ಪ್ರಯೋಜನಗಳು ಹಾಗೆಯೇ ಅದಕ್ಕಿರುವ ನಿಯಮಗಳು ಮತ್ತು ಮಂತ್ರಗಳು ಯಾವುವು ಅನ್ನೋದನ್ನ ತಿಳಿತಾ ಹೋಗೋಣ. ಮೊದಲಿಗೆ ಅಖಂಡ ಜ್ಯೋತಿಯನ್ನ ಬೆಳಗಿಸುವುದು ಹೇಗಂದ್ರೆ, ಅಖಂಡ ಜ್ಯೋತಿಯನ್ನ ಹಿತ್ತಾಳೆ ಅಥವಾ ಮಣ್ಣಿನ ಪಾತ್ರೆಯ ದೊಡ್ಡ ಕುಂಡದಲ್ಲಿ ಘಟಸ್ಥಾಪನೆ ದಿನದಿಂದ ಬೆಳಗಿಸಲಾಗತ್ತೆ. ಒಂಬತ್ತು ದಿನಗಳ ಕಾಲ ಅದನ್ನ ನಂದಿಸದೆ ಉರಿಸಬೇಕು. ಹಾಗೆ ಮಣ್ಣಿನ ಮಡಕೆ ಒಡೆಯದಂತೆ ನೋಡಿಕೊಳ್ಬೇಕು. ಅಖಂಡ ಜ್ಯೋತಿಗೆ ಬೆಳಗಿದ ದೀಪವನ್ನ ನೆಲದ ಮೇಲೆ ಇಡಬಾರದು. ಪೂಜೆಯ ಪೀಠದಲ್ಲಿ ಅಷ್ಟಭುಜವನ್ನ ಮಾಡಿ ಮತ್ತು ಮಾತೆ ದುರ್ಗೆಯ ವಿಗ್ರಹದ ಮುಂದೆ ಅಖಂಡ ಜ್ಯೋತಿಯ ಕುಂಡವನ್ನು ಇರಿಸಬೇಕು. ಅಖಂಡ ಜ್ಯೋತಿಯಲ್ಲಿ ಹಸುವಿನ ತುಪ್ಪವನ್ನು ಬಳಸಿದರೆ ಶ್ರೇಷ್ಠವಾದದ್ದು. ತುಪ್ಪವಿಲ್ಲದಿದ್ದರೆ ಶುದ್ಧ ಸಾಸಿವೆ ಅಥವಾ ಎಳ್ಳೆಣ್ಣೆಯನ್ನು ಕೂಡ ಬಳಸಬಹುದು. ದೇವಿಯ ವಿಗ್ರಹದ ಬಲಭಾಗದಲ್ಲಿ ದೀಪವನ್ನು ಇರಿಸಿ ಎಣ್ಣೆಯ ದೀಪವಿದ್ದರೆ ಅದನ್ನ ದುರ್ಗಾ ದೇವಿಯ ಮೂರ್ತಿಯ ಎಡಭಾಗದಲ್ಲಿ ಇಡಬೇಕು. ಅಖಂಡ ಜ್ಯೋತಿಯನ್ನ ಬೆಳಗಿಸುವ ಮೊದಲು ಒಂಬತ್ತು ದಿನಗಳ ಕಾಲ ದೇವಿಯನ್ನ ಹೃದಯ ಕಮಲದಲ್ಲಿ ಧಾರಣ ಮಾಡಿಕೊಳ್ಳಬೇಕು. ದೇವಿಯ ರೂಪ ಲಾವಣ್ಯವನ್ನ ಕಲ್ಪಿಸಿಕೊಳ್ಳಬೇಕು. ಹಾಗೆಯೇ ಪರಿಶುದ್ಧ ಮನಸ್ಸಿನಿಂದ ಪೂಜಿಸುವ ಸಂಕಲ್ಪವನ್ನ ಮಾಡಬೇಕು. ಜ್ವಾಲೆಯನ್ನ ಬೆಳಗಿಸುವ ಮೊದಲು ಪೂಜ್ಯ ಗಣೇಶನನ್ನ, ಶಿವ ಮತ್ತು ಪಾರ್ವತಿ ದೇವಿಯನ್ನ ಸ್ಮರಿಸಬೇಕು. ನಂತರ ಬಯಕೆಯ ನೆರವೇರಿಕೆಯ ಪ್ರಾರ್ಥನೆಯೊಂದಿಗೆ ಅಖಂಡ ದೀಪವನ್ನ ಬೆಳಗಿಸಬೇಕು. ಇನ್ನು ಅಖಂಡ ಜ್ಯೋತಿಯ ಬತ್ತಿಯನ್ನ ರಕ್ಷಾಸೂತ್ರ ಅಂದ್ರೆ ಕಲಾವದಿಂದ ತಯಾರಿಸಬೇಕು. ಹತ್ತಿ ಬತ್ತಿಯಿಂದ ದೀಪ ಬೆಳಗಿಸಬಾರದು. ಬತ್ತಿಯು ಒಂಬತ್ತು ದಿನಗಳವರೆಗೂ ಉಳಿಯುವಷ್ಟು ದೊಡ್ಡದಾಗಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಬೇಕು. ಅದನ್ನ ದೀಪದ ಮಧ್ಯದಲ್ಲಿ ಇರಿಸಬೇಕು. ದೀಪದ ಬತ್ತಿಯನ್ನ ಪದೇ ಪದೇ ಬದಲಾಯಿಸಬಾರದು. ಅಖಂಡ ಜ್ಯೋತಿಯನ್ನ ನಂದಿಸುವುದು ಮಂಗಳಕರವಲ್ಲ. ದೀಪದ ಜ್ವಾಲೆಯನ್ನ ಗಾಳಿಯಿಂದ ರಕ್ಷಿಸಲು ಅಖಂಡ ಜ್ಯೋತಿಯ ಮೇಲೆ ಜಾಲರಿಯ ಮುಚ್ಚಳವನ್ನ ಇರಿಸಿ ಅಥವಾ ಗಾಜಿನ ಚಿಮಣಿಯನ್ನ ಮುಚ್ಚಬೇಕು. ಪ್ರತಿದಿನ ದೀಪದ ಬತ್ತಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನ ಹಾಕ್ತಿರಬೇಕು. ಇದರಿಂದ ದೀಪವು ಆರೋದಿಲ್ಲ.
ರಾತ್ರಿ ಮಲಗುವ ಮುನ್ನವೂ ಸಾಕಷ್ಟು ಪ್ರಮಾಣದ ತುಪ್ಪ ಅಥವಾ ಎಣ್ಣೆಯನ್ನ ದೀಪಕ್ಕೆ ಹಾಕಿ. ಅಗ್ನಿಮೂಲೆಯಲ್ಲಿ ಅಖಂಡ ಜ್ಯೋತಿಯನ್ನ ಇಡಬಾರದು ಎಂಬ ನಿಯಮವಿದೆ. ಪೂಜೆಯ ಸಮಯದಲ್ಲಿ ಜ್ಯೋತಿಯ ಮುಖವನ್ನ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಿಸಬೇಕು. ಅಶುದ್ಧ ಕೈಗಳಿಂದ ಅಖಂಡ ಜ್ಯೋತಿಯನ್ನ ಮುಟ್ಟಬಾರದು. ಅದರಲ್ಲಿ ಶುದ್ಧತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಮನೆಯ ಸದಸ್ಯರೆಲ್ಲರೂ ಸಾತ್ವಿಕ ಆಹಾರವನ್ನು ಸೇವಿಸಬೇಕು ಮತ್ತು ಬ್ರಹ್ಮಚರ್ಯವನ್ನ ಅನುಸರಿಸಬೇಕು. ನವರಾತ್ರಿಯ ಒಂಬತ್ತು ದಿನಗಳು ಮುಗಿದ ನಂತರ ಅಖಂಡ ಜ್ಯೋತಿಯನ್ನ ನಾವೇ ನಂದಿಸಲು ಪ್ರಯತ್ನಿಸಬಾರದು. ಅದು ತನ್ನಷ್ಟಕ್ಕೆ ತಾನೇ ಆರಿ ಹೋಗಲು ಬಿಡಬೇಕು. ಅಖಂಡ ಜ್ಯೋತಿ ಬೆಳಗುವುದರಿಂದ ಆಗುವಂತಹ ಪ್ರಯೋಜನಗಳೆಂದರೆ ಜ್ಯೋತಿಯ ಮೂಲಕ ದೇವತೆಗಳಿಗೆ ತಮ್ಮ ಗೌರವವನ್ನು ತಲುಪಿಸುವ ವಿಧಾನ. ನವರಾತ್ರಿಯ ಸಮಯದಲ್ಲಿ ಮನೆಯಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುವುದರಿಂದ ಎಲ್ಲ ಕಾರ್ಯಗಳು ನೆರವೇರುವ ಆಶೀರ್ವಾದ ಲಭಿಸುತ್ತೆ. ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತೆ. ಅಖಂಡ ಜ್ಯೋತಿಯ ಬೆಳಕಿನಿಂದ ಮನೆಯ ನಕಾರಾತ್ಮಕ ಶಕ್ತಿ ನಾಶವಾಗತ್ತೆ. ಕತ್ತಲೆ ಎಂದರೆ ಜೀವನದಲ್ಲಿನ ಆತಂಕ, ಋಣಾತ್ಮಕತೆ, ಉದ್ವೇಗ ಕೊನೆಗೊಳ್ಳುತ್ತೆ ಮತ್ತು ಸಕಾರಾತ್ಮಕತೆ ಹೆಚ್ಚಾಗತ್ತೆ. ಅಖಂಡ ಜ್ಯೋತಿ ಮುಗಿದ ನಂತರ ಉಳಿದ ತುಪ್ಪ ಅಥವಾ ಎಣ್ಣೆಯನ್ನ ದೇಹಕ್ಕೆ ಲೇಪಿಸಿಕೊಳ್ಳಬೇಕು. ಇದರಿಂದ ನಾನಾ ರೋಗಗಳು ಗುಣವಾಗ್ತವೆ ಎನ್ನುವ ನಂಬಿಕೆ ಇದೆ. ಯಾವುದೇ ನಿರ್ದಿಷ್ಟ ಬಯಕೆಯ ನೆರವೇರಿಕೆಗಾಗಿ ಅಖಂಡ ಜ್ವಾಲೆಯನ್ನ ಬೆಳಗಿಸಿ ನಿಯಮಗಳನ್ನು ಅನುಸರಿಸಿದರೆ ಶೀಘ್ರದಲ್ಲೇ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಯಾವುದೇ ತೊಂದರೆ ಇಲ್ಲದೆ ನಾವು ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸ ನೆರವೇರುತ್ತೆ. ನವರಾತ್ರಿಯಲ್ಲಿ ಅಖಂಡ ಜ್ಯೋತಿಯ ಪ್ರಭಾವದಿಂದ ಶನಿಯ ಮಹಾದಶಾದಿಂದ ಮುಕ್ತಿ ಸಿಗುತ್ತೆ. ಹಾಗೆಯೇ ವಾಸ್ತು ದೋಷಗಳಿಂದ ಕೂಡ ಪರಿಹಾರ ಸಿಗುತ್ತೆ. ಇನ್ನು ನವರಾತ್ರಿ ಅಖಂಡ ಜ್ಯೋತಿಯ ಮಂತ್ರವೆಂದರೆ ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕೃಪಾಲಿನಿ ದುರ್ಗಾ ಕ್ಷಮಾ ಶಿವ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ದೀಪ ಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತಿ ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣ ಆರೋಗ್ಯಂ ಸುಖ ಸಂಪದ ಶತ್ರು ವೃದ್ಧಿ ವಿನಾಶಂ ಚ ದೀಪಜ್ಯೋತಿ ನಮೋಸ್ತುತೆ. ಈ ಮಂತ್ರವನ್ನ ದಿನಕ್ಕೆ ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ, ಸಮಯ ಸಿಕ್ಕರೆ ಸಾವಿರದ ಎಂಟು ಬಾರಿ ಪಠಿಸಬಹುದು. ನವರಾತ್ರಿಯಲ್ಲಿ ಕನಿಷ್ಠ ಒಂದು ದಿನವಾದರೂ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಇದರಿಂದ ಮಂಗಳವಾಗತ್ತೆ. ಲಲಿತಾ ಪಂಚಮಿಯಂದು ಹಚ್ಚುವ ದೀಪಕ್ಕೆ ಅತ್ಯಂತ ಮಹತ್ವವಿದೆ. ದೀಪವನ್ನ ಇಟ್ಟು ಅದಕ್ಕೆ ನಮಗೆ ತಿಳಿದಿರುವ ಯಾವುದಾದ್ರೂ ದೇವಿ ಮಂತ್ರ ಅಥವಾ ಶ್ಲೋಕವನ್ನ ಹೇಳುತ್ತಾ ಹನ್ನೆರಡು ದೀಪ ನಮಸ್ಕಾರ ಮಾಡಿದ್ರೆ ಅಸಾಧ್ಯವೆನಿಸಿದ ಕೆಲಸವು ಸುಲಭವಾಗಿ ಕೂಡಿ ಬರುತ್ತೆ ಮತ್ತು ಬದುಕಿನಲ್ಲಿ ಹೊಸ ಚೈತನ್ಯ ಹಾಗೂ ಉತ್ಸಾಹ ಮೂಡುತ್ತೆ. ಹಾಗಾಗಿ ದೀಪವನ್ನ ಬೆಳಗಿ ಸಂಭ್ರಮದಿಂದ ನವರಾತ್ರಿಯನ್ನ ಆಚರಿಸೋಣ. ತಾಯಿ ದುರ್ಗೆಯ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.